ತೀರ್ಥಹಳ್ಳಿ, ಶೃಂಗೇರಿ, ಕಾರ್ಕಳ ಭಾಗದಲ್ಲಿ ಸುಮಾರು 670 ಕುಟುಂಬಗಳು ಕಾಡು ಬಿಟ್ಟು ಹೊರಬರಲು ಪುನರ್ವಸತಿ ಕೇಳ್ತಾ ಇವೆ. ಸರ್ಕಾರ ಈ ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಿ ಸಾಮಾಜಿಕ ನ್ಯಾಯ ಒದಗಿಸಬೇಕು ಅಂತ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ Araga Jnanendra ಸದನದಲ್ಲಿ ಧ್ವನಿ ಎತ್ತಿದ್ದಾರೆ. ಸರ್ಕಾರ ಈ ಹಿಂದೆ ಪುನರ್ವಸತಿ ನೀಡುವಂತೆ ಸುತ್ತೋಲೆ ಹೊರಡಿಸಿತ್ತು, ಆದರೆ ಈವರೆಗೆ ಆ ಕುಟುಂಬಗಳಿಗೆ ನೀಡಿಲ್ಲ. ಸುಮಾರು 20 ವರ್ಷಗಳು ಕಳೆದರೂ ಆ ಕುಟುಂಬಗಳು ಕಾಡಲ್ಲೇ ಜೀವನ ನಡೆಸ್ತಾ ಇವೆ. ತಕ್ಷಣ ಸರ್ಕಾರ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಈಗಿನ ಬೆಲೆಗೆ ಅನುಗುಣವಾಗಿ ಪುನರ್ವಸತಿ ನೀಡಲಿ ಅಂತ ಒತ್ತಾಯಿಸಿದ್ದಾರೆ.
670 ಕುಟುಂಬಗಳು ಪುನರ್ವಸತಿ ಬಯಸಿ ಹೊರಗೆ ಹೋಗಲಿಕ್ಕೆ, ಅಲ್ಲಿಂದ ಕಾಡಿಂದ ಹೊರಗೆ ಬರಲಿಕ್ಕೆ ಅವರು ಹೇಳ್ತಾ ಇದ್ದಾರೆ. ಈಗಾಗಲೇ ಪುನರ್ವಸತಿ ಪರಿಹಾರ ಪಡೆದ 356 ಕುಟುಂಬಗಳು ಈಗಾಗಲೇ ಪಡೆದಿದ್ದಾವೆ. ಆದರೆ 314 ಕುಟುಂಬಗಳ ಬಗ್ಗೆ ನಾನೀಗಾಗಲೇ ಸರ್ಕಾರದ ಗಮನವನ್ನು ಸೆಳೀತಾ ಇದ್ದೇನೆ. ಇವರಿಗೆ ಪುನರ್ವಸತಿಯನ್ನು ನ್ಯಾಯೋಚಿತವಾಗಿ ಕೊಡಬೇಕು ಅಂತೇಳಿ ಹೇಳಿ ನಾನು ಗಮನವನ್ನು ಸೆಳೀತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷ, ಉತ್ತರವನ್ನು ಕೊಟ್ಟಿದ್ದೇವೆ. ಈ 314 ಏನು ಪುನರ್ವಸತಿಗೆ ಪರಿಹಾರ ನೀಡಬೇಕಾಗಿದೆ.
ಅಲ್ಲ, ನಾನು ಕೆಲವು ವಿಚಾರ ಪ್ರಸ್ತಾಪ ಮಾಡಿಬಿಡ್ತೇನೆ, ಆಮೇಲೆ ಉತ್ತರ ಕೊಡಲಿ. ಅಧ್ಯಕ್ಷರೇ,
ಅವರಲ್ಲಿ ಈಗಾಗಲೇ
ನನ್ನ ವ್ಯಾಪ್ತಿಗೆ ಬರ್ತದೆ, ನಾನು ಮಾತಾಡಿದ್ಮೇಲೆ ತಾವು ಒಟ್ಟಿಗೆ ಉತ್ತರ ಕೊಟ್ಟರೆ ಒಳ್ಳೇದು. ನಾವಿಬ್ಬರು ಕೇಳಿದ್ವಿ
ಅದೇ
ಅದು ಹೇಳ್ಬಿಡ್ತೀನಿ ಅದೊಂದು.
ಪ್ರಶ್ನೆನ.
ನಾನು ಕೇಳಿಬಿಡ್ತೀನಿ ಸರ್, ಅವರು ನಾನು ಇಬ್ಬರು ಹಾಕಿದ್ದೀವಿ.
ಓಕೆ.
ಈಗ ತಾವು ಉತ್ತರ ಕೊಟ್ಟಿದ್ದೀರಿ ಅಲ್ಲ ಗೌಡ್ರೆ, ನಾನು ಮುಗಿಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ,
ತಾವು ಸರ್ಕಾರ ಉತ್ತರ ಕೊಟ್ಟಿದೆ.
ಅವ್ರು ಒಟ್ಟಿಗೆ ಉತ್ತರ ಕೊಟ್ಬಿಡ್ಲಿ ಅಂತ ಅಷ್ಟೇ. ಇದು ನನ್ನ ಜ್ಞಾನೇಂದ್ರರೇ, ಇದು ನನಗೆ ನಯನ ಮೋಟಮ್ಮು ಬರುತ್ತೆ, ತಾವು ಕೇಳಿದ್ರಿ ಸಂತೋಷ.
ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ
ನಮ್ಮ ಪರ್ವ ಅಲ್ಲ, ನಮ್ಮಿಬ್ರಿಗೆ ಬರ್ತದೆ, ಅದು ತಾವು ಕೇಳಿದ್ರಿ ತುಂಬ ಸಂತೋಷ. ಅದಕ್ಕೆ ಒಟ್ಟಿಗೆ ನಾವಿಬ್ರು ಮಾತಾಡ್ಬಿಟ್ರೆ ಅವ್ರು ಒಟ್ಟಿಗೆ ಉತ್ತರ ಕೊಡೋಕೆ ಅನುಕೂಲ ಆಗುತ್ತೆ.
ಅದೇ ಅವ್ರಿಗೆ ಹೇಳಿದ್ದೀವಿ, ಒಪ್ಪಿದಾರ ಅವರು.
ನೀವು ಬಿಟ್ಟಂತ ಕೆಲವು ವಿಚಾರ ಇದ್ರೆ ನಾನು ಪ್ರಸ್ತಾಪ ಮಾಡ್ತೀನಿ.
ಮನೆ ಅಧ್ಯಕ್ಷರೇ, 2003ರಲ್ಲಿ ಘೋಷಣೆ ಆಗಿದೆ, ಈ ರೀತಿ ಕಾಡು ಮಧ್ಯದಲ್ಲಿ ಇರುವಂಥ ಕುಟುಂಬಗಳು ಹೊರಗಡೆ ಹೋಗೋದಾದರೆ ಪುನರ್ವಸತಿ ಇದೆಲ್ಲ ಏನು ಅಂತ ಹೇಳಿ.
ಓಕೆ.
2005ರಲ್ಲಿ ಇದಕ್ಕೊಂದು ಸುತ್ತೋಲೆ ಹೊರಡಿಸ್ತಾರೆ. 2008ರಲ್ಲಿ 8ರ ಒಳಗಾಗಿ ಇವ್ರನ್ನೆಲ್ಲ ಅಕ್ವೈರ್ ಮಾಡಬೇಕು, ಪುನಃ ಪರಿಹಾರ ಪುನರ್ವಸತಿ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿ. ಆದರೆ 2025 ಆದರೂ ಇವತ್ತಿಗೂ ಕೊಡಲಿಲ್ಲ. ವಿಚಿತ್ರ ಅಂತ ಹೇಳಿದ್ರೆ 2005ನೇ ಇಸ್ವಿಯ ಎಸ್ ಆರ್ ಪ್ರಕಾರ 2025ಕ್ಕೂ ಕೂಡ ಹಣ ಕೊಡ್ತೀವಿ, ನೀವು ಹೊರಟೋಗಿ ಅಂತ ಹೇಳ್ತಾ ಇದ್ದಾರೆ. ಇದು ಅನ್ಯಾಯದ ಪರಮಾವಧಿ.
ಆ ಪ್ರಾಣಿಗಳ ಮೇಲೆ ಇರುವಂಥ ಕಿಂಚಿತ್ ಪ್ರೀತಿಯನ್ನು ಕೂಡ ಅಲ್ಲಿರುವಂಥ ಮನುಷ್ಯರ ಮೇಲೆ ಕೊಡದೇ ಇದ್ರೆ ಹೆಂಗಾಗುತ್ತೆ ಹೇಳಿ? 2005ಕ್ಕೂ 2025ಕ್ಕೂ ಹಣದ ಮೌಲ್ಯ ಎಷ್ಟು ವ್ಯತ್ಯಾಸ ಆಗಿದೆ ಮತ್ತು ಜಮೀನಿನ ಮೌಲ್ಯ ಎಷ್ಟು ವ್ಯತ್ಯಾಸ ಆಗಿದೆ.
ಓಕೆ,
ಈಗ 2005ರ ಪರಿಹಾರ ತಗೊಂಡು ಹೋಗಿ ಅನ್ನೋದಕ್ಕೆ ಆಗೋದಿಲ್ಲ. ನೀವು ಉತ್ತರ ಏನು ಕೊಟ್ಟಿದ್ದೀರಿ? ಹಳೆದನ್ನ ಅದನ್ನು ಅಷ್ಟನ್ನು ತಗೊಂಡು ಹೋಗ್ಲಿಕ್ಕೆ ನಾವು ಈಗಲೂ ಮಾಡ್ತೀವಿ ಅಂತ. ಮೊದಲನೇದಾಗಿ ಅವರಿಗೆ 2025ರ ಪ್ರೆಸೆಂಟ್ ವ್ಯಾಲ್ಯೂಯೇಷನ್ ಏನಿದೆ ಅದನ್ನು ಕೊಡಬೇಕು. ಮತ್ತು ಅವರಿಗೆ ಏನೂ ಇಲ್ಲದೆ ಇರುವಂಥ ಲ್ಯಾಂಡ್ಲೆಸ್ ಪರ್ಸನ್ಸಲ್ಲಿ ಇದ್ದರು ಅವರಿಗೆ 2 ಎಕರೆ ಕೊಡ್ತೀವಿ ಅಂತ ಹೇಳಿದ್ರಿ 2005ರ ಸುತ್ತೋಲೆಯಲ್ಲಿ. ಹಾಗೆಯೇ ಮಧ್ಯಮಾವಧಿ ಇವರಿಗೆ 5 ಎಕರೆ ಕೊಡ್ತೀವಿ ಬೇರೆ ಜಮೀನ್ದಾರರಿಗೆ ಅಂತ ಹೇಳಿದ್ವಿ. ಈಗ ಅದರ ಬದಲು ಹಣ ಕೊಡುವಂಥದ್ರ ಬಗ್ಗೆ ಈಗಾಗಲೇ ನಿಷ್ಕರ್ಷೆ ಆಗಿದೆ.
ಆಯ್ತು. ಈಗ
ಅವ್ರಿಗೆ ಎಷ್ಟಂದರೆ ದೊಡ್ಡ ಹಿಡುವಳಿದಾರರಿಗೆ 5 ಎಕರೆ ಭೂಮಿ ಕೊಡಬೇಕಾಗಿತ್ತು, 2,50,000 ರೂಪಾಯಿ ಅವತ್ತು ಕೊಡ್ತೀವಿ ಅಂತ ಹೇಳಿದ್ವಿ.
ಏನಾಗ್ಬೇಕು ಹೇಳಿ ಜನ, ಕ್ಲಾರಿಫಿಕೇಶನ್ ಏನಾಗ್ಬೇಕೀಗ?
2000 ಅಲ್ಲ ಸರ್, ಇದು ಅರಣ್ಯದಲ್ಲಿ ವಾಸಿ ಮಾಡುವಂಥ ಒಂದು ರೀತಿ ಅರಣ್ಯ ರೋದನ ಮಾಡ್ತಾ ಇರುವಂಥ ವ್ಯಕ್ತಿಗಳ ಒಂದು ಸಮಸ್ಯೆ ಇದು.
ಆಯ್ತು, ಕೊಟ್ಟಿದ್ದಾರೆ. ಈಗ ನಿಮ್ಮ ಬೇಡಿಕೆ ಏನು? ಅದು ನಿಮ್ಮ ಬೇಡಿಕೆ ಏನು ಕೊಟ್ಟಿದ್ದೇನಲ್ಲ ಈಗ.
ಒಂದು ನಿಮಿಷ ಅವಕಾಶ ಕೊಡಿ. ಪಾಪ ಅವ್ರು ಯಾರ ಹತ್ರ ಹೇಳ್ಬೇಕು ಹೇಳಿ? ನೀನು ಈ ಕಾರ್ಕಳ ತಾಲೂಕು ಸೇರುತ್ತೆ, ನನ್ನ ಕ್ಷೇತ್ರ ಸೇರುತ್ತೆ, ಗೌಡ್ರು ಅಲ್ಲಿ ಶೃಂಗೇರಿ ಕ್ಷೇತ್ರ, ಇವೆಲ್ಲ ದೊಡ್ಡ ವ್ಯಾಪ್ತಿ ಸೇರುತ್ತೆ. ಹೀಗಾಗಿ ಅಲ್ಲಿಂದ ಹೊರಗೆ ಬರ್ಲಿಕ್ಕೆ ಅವರು ತಯಾರಿದ್ದಾರೆ. ಅವ್ರಿಗೆ ಕೊಡದೆ ಹೋದ್ರೆ ಹೇಗೆ? ಈಗಾಗಲೇ 10-12 ವರ್ಷ ಆಗಿದೆ, ಬೇಸಾಯ ಮಾಡೋಂಗಿಲ್ಲ, ಅವ್ರ ಊರಿಗೆ ಹೋಗೋ ರಸ್ತೆ ಕಡಿಯೋಂಗಿಲ್ಲ, ಅರಣ್ಯ ಇಲಾಖೆಯವರು ಅಡ್ಡ ಬರ್ತಾರೆ, ನೀನಲ್ಲಿ ಮುಟ್ಟಿಸ್ಬೇಡ ಅಂತೇಳಿ ಹೇಳಿ. ಈ ರೀತಿಯಲ್ಲಿ ಒಂಥರ ಸಾಯ್ಲಿಕ್ಕೂ ಆಗ್ದೇನೆ ಬದುಕಲಿಕ್ಕೂ ಆಗ್ದೇನೆ ಇರುವಂಥ ಸ್ಥಿತಿಯ ಆ ಕುಟುಂಬಗಳನ್ನು 314 ಕುಟುಂಬಗಳಿದ್ದಾವೆ. ಅವರಿಗೆ 25ರ SR ಪ್ರಕಾರ ನೀವೇನು ಅವತ್ತು ಒಪ್ಕೊಂಡಿದ್ದೀರಿ 2005ರಲ್ಲಿ, 2003ರ ಒಂದು ನಿಬಂಧನೆಯ ಪ್ರಕಾರ 2005ರಲ್ಲಿ ನೀವೇನು ಒಪ್ಪಿದ್ರಿ ಅದನ್ನು ಈಗ ಪುನರ್ಮೌಲ್ಯೀಕರಣ ಮಾಡಿ 2025ರ SR ಪ್ರಕಾರ ಅವರಿಗೆ ಕೊಡಬೇಕು. ಮತ್ತು ಈಗ ಜಮೀನನ್ನು ಕೊಡ್ಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್ಕಾರ, ನಮ್ಮ ಹತ್ರ ಜಮೀನಿಲ್ಲ ಅಂತ, ಅದಕ್ಕೆ ಪರ್ಯಾಯವಾಗಿ ಹಣ ಕೊಡ್ತೀನಿ ಅಂತ ಹೇಳಿ. ಅವ್ರ ಜಮೀನು ಬಿಟ್ಟು ಬೇರೆ ಏನು ಮಾಡಿ ಅಭ್ಯಾಸ ಇಲ್ಲ. ಹಾಗಾಗಿ ಸರ್ಕಾರದಲ್ಲಿ ಅವರಿಗೊಂದು ರಿಸರ್ವೇಷನ್, ಈ ರೀತಿ ಕಳ್ಕೊಂಡಂಥ ನಿರಾಶ್ರಿತರಿಗೆ ರಿಸರ್ವೇಷನ್ ಇದೆ, ಅದಕ್ಕೆ ಇವ್ರನ್ನೂ ಕೂಡ ಅಳವಡಿಸಿ ಅವರಿಗೆ ಮನೆಗೊಂದು ಉದ್ಯೋಗ ಯಾವುದ್ರಲ್ಲಾರು ಇಲಾಖೆಯಲ್ಲಿ ತಗೊಳ್ಳುವಾಗ ಪರಿಗಣಿಸಿ ಅವರಿಗೆ, ಮತ್ತು ಅವರಿಗೆ ಈ 25ರ SR ಪ್ರಕಾರ ಹಣವನ್ನು ಕೊಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಆಯ್ತು ಹೇಳಿ. ಓಕೆ, ರಾಜೇಗೌಡರು.
ಮತ್ತು ಇದನ್ನು ಹೇಗೆ ಅಂತ ಹೇಳಿದ್ರೆ ಅಧ್ಯಕ್ಷರೇ, ನಮ್ಮ ಹತ್ರ ಮಾತ್ರ ಇಲ್ಲ, ಕೇಂದ್ರ ಸರ್ಕಾರನೂ ಕೊಡು. ಕೇಂದ್ರ ಸರ್ಕಾರದಲ್ಲಿ ದುಡ್ಡಿದೆ, ನೀವು ರೆಕಮೆಂಡ್ ಮಾಡಿ ಕಳಿಸ್ಬೇಕು. ರೆಕಮೆಂಡ್ ಮಾಡಿ ಅವ್ರನ್ನ ತರಿಸಿದ್ರೆ ಕೇಂದ್ರ ಕೊಡ್ಲಿಕ್ಕೆ ತಯಾರಿದೆ, ತಾವು ರೆಕಮೆಂಡ್ ಮಾಡ್ರಿ, ನಾವು ಕೂಡ ಮಾತಾಡ್ತೇವೆ. ಏಕಂಟಿನಲ್ಲಿ ಅವ್ರಿಗೆ ಕೊಡಬೇಕು. ಒಂದು 15
ಯಾವಾಗಲೂ
ಹಣ ಬಂದಾಗ ಕೊಡ್ತೀನಿ ಅಂತ ಹೇಳಿ ಹೇಳಿ 15-20 ವರ್ಷ ಅವ್ರಿಗೆ ಮಾಡಿದ್ರೆ ಬದುಕೋದು ಹೆಂಗೆ ಹೇಳಿ? ಅವ್ರಿಗೆ ಜಮೀನನ್ನು ಮಾಡೋವಂಥವ್ರು ಜಮೀನು ಕಲ್ಟಿವೇಶನು ಮಾಡೋಂಗಿಲ್ಲ.
ಆಯ್ತು, ಅದು ಹೇಳಿದ್ರಲ್ಲ Aragajnanendra ಅವರು, ಹೇಳಿದ್ದೀರಿ ಅದು.
ಆದ್ದರಿಂದ ಕಲ್ಟಿವೇಶನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸ್ವಲ್ಪ ಅವ್ರು
ತಕ್ಷಣ ಇದಕ್ಕೆ ಒಂದು ಪುನರ್ವಸತಿಗೆ ಹಣ ಕೊಟ್ಟು ಅವ್ರನ್ನ ಸಹಾಯ ಮಾಡಬೇಕು ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತೇನೆ.
ರಾಜೇಗೌಡ್ರೆ
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಗಮನ ಸೆಳೆಯುವ ಸೂಚನೆಯಲ್ಲಿ ಆ ಕ್ಷೇತ್ರದವನಾದ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ
ಅರಣ್ಯ ಸಚಿವರು ಬಂದರು.
ಆಯ್ತು.
ಸಮರ್ಪಣೆ ಮಾಡ್ತಾ, ಇವತ್ತು ಅರಣ್ಯ ಸಚಿವರು ಪ್ರಸ್ತಾಪ ಮಾಡ್ತೀವಿ, ನಾಳೆ ಚರ್ಚೆ ಮಾಡ್ತೀವಿ.
ರಾಜೇಗೌಡ್ರೆ.
ಕಳೆದ ಒಂದು ವಾರದಿಂದ ಮುಖ್ಯಮಂತ್ರಿಗಳು ಕೂಡ ಸಭೆ ಕರೆದು ಒಂದು ಚರ್ಚೆ ಮಾಡಿದ್ರು. ಇವತ್ತು ಅರಣ್ಯ